ಜೀವನವನ್ನು ಬದಲಾಯಿಸುವ ವಿಜ್ಞಾನ ಸಮರ್ಥಿತ ಸಲಹೆಗಳು. ನೀವು ಅಪರಿಚಿತರ ಕಡೆಗೆ ನೋಡಿ ಮುಗುಳು ನಕ್ಕರೆ ಅವರು ಸಹ ಪ್ರತಿಯಾಗಿ ಮುಗುಳು ನಗುವ ಸಾಧ್ಯತೆ ಹೆಚ್ಚಿರುತ್ತದೆ. ನಿಧಾನವಾಗಿ ಮತ್ತು ಆಳವಾಗಿ ಉಸಿರಾಡುವ ಮೂಲಕ ನಿಮ್ಮ ಮೆದುಳನ್ನು ಶಾಂತವಾಗಿರಿಸುವಂತೆ ನೀವೇ ಪ್ರೇರೇಪಿಸಬಹುದು. ಮಲಗುವ ಮುನ್ನ ನಿಮ್ಮ ಚಿಂತೆಗಳನ್ನು ಬರೆದಿಡುವುದರಿಂದ ಬೇಗನೆ ನಿದ್ರೆ ಮಾಡಲು ಸಹಾಯವಾಗುತ್ತದೆ. ವಿಡಿಯೋ ಗೇಮುಗಳನ್ನು ಆಡುವುದರಿಂದ ಸಮಸ್ಯೆಗಳನ್ನು ಪರಿಹರಿಸುವ ಕೌಶಲ್ಯವು ಹೆಚ್ಚಾಗುತ್ತದೆ. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವಾಗ ಮೃದುವಾದ ವಸ್ತುವನ್ನು ಸ್ಪರ್ಶಿಸುವುದು ನಿಮ್ಮನ್ನು ಹೆಚ್ಚು ಸಹಾನುಭೂತಿಯುಳ್ಳವರನ್ನಾಗಿ ಮಾಡುತ್ತದೆ. ನೀರಿನ ಸಮೀಪ ಸಮುದ್ರ ಅಥವಾ ಸರೋವರದಂತಹ ಇರುವುದರಿಂದ ಒತ್ತಡದ ಮಟ್ಟವು ಗಣನೀಯವಾಗಿ ಕಡಿಮೆಯಾಗುತ್ತದೆ. ನೀಲಿ ಬಣ್ಣವು ಜನರನ್ನು ಶಾಂತವಾಗಿ ಮತ್ತು ಹೆಚ್ಚು ಸೃಜನಶೀಲರನ್ನಾಗಿ ಮಾಡುತ್ತದೆ ಎಂದು ಸಾಬೀತಾಗಿದೆ. ನಮ್ಮ ಜೀವನದಲ್ಲಿ ಎಷ್ಟೋ ಸಲಹೆಗಳು, ಸೂಚನೆಗಳು ಹಿರಿಯರಿಂದ, ಸಂಪ್ರದಾಯದಿಂದ ಬಂದಿರಬಹುದು. ಅದರಲ್ಲಿ ವೈಜ್ಞಾನಿಕ ಹಿನ್ನೆಲೆ ಇರಬಹುದು. ಯೋಚಿಸಿ ನೋಡಿ. kannada koralu ಪ್ರೇರಣಾದಾಯಕ ನುಡಿಮುತ್ತುಗಳಿಗಾಗಿ, ಕನ್ನಡದ ವಿಷಯಗಳಿಗಾಗಿ ಭೇಟಿ ಕೊಡಿ kannada koralu. ಕೇಳಿದ್ದಕ್ಕಾಗಿ ಧನ್ಯವಾದಗಳು.